ಡಾಕ್ಟರ್ ಮಂಜುನಾಥ್ ಅವರು ಭಾಳ ಒಳ್ಳೆ ಹೃದಯ ಚಿಕಿತ್ಸಕರಾಗಿ ಕೆಲಸ ಮಾಡಿದಂಥವ್ರು. ರಾಜಕಾರಣ ಗೊತ್ತಿಲ್ಲ, ಮೋಸ ಗೊತ್ತಿಲ್ಲ, ಜನರಿಗೆ ಯಾಮರ್ಸೋದು ಗೊತ್ತಿಲ್ಲ. ಆದರೆ ಕೆಲವರು ಯಾಮರ್ಸೋಂಥ ಜನರು ಇವತ್ತು ಮೋಸದಿಂದ ಗೆಲ್ಲಂಥ ಆಟಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಗಳು ವಿಫಲ ಆಗಲೇಬೇಕು. ಇವತ್ತು ಜ ಸತ್ಯಕ್ಕೆ ಜಯ ಸಿಗಬೇಕು ಅಂದರೆ ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲಬೇಕು. ಆ ಗೆಲುವು ದೇಶದ ಗೆಲುವಾಗ್ತದೆ. ದೇಶದ ಗೆಲುವು ಇಡೀ ಪ್ರಪಂಚಕ್ಕೆ ನಂಬರ್ ಒನ್ ದೇಶ ಆಗಿ ಇವತ್ತು ವಿಶ್ವಗುರುವಾಗಿ ಪ್ರ ಪರಿವರ್ತನೆ ಆಗ್ತದೆ. ನರೇಂದ್ರ ಮೋದಿ ಅಂತ ನಾಯಕರು ಈ ದೇಶದಲ್ಲಿ ಮತ್ತೊಬ್ಬರು ಯಾರು ಹುಟ್ಟಕ್ಕೆ ಸಾಧ್ಯನೇ ಇಲ್ಲ.
ಈ ಒಂದು ಶನಿಮಹಾತ್ಮ ದೇವಸ್ಥಾನದಲ್ಲಿ ನಮ್ಮ ಅನಸೂಯಕ್ಕನವರು, ನಮ್ಮ ಡಾಕ್ಟರ್, ನಮ್ಮ ಕ್ಯಾಂಡಿಡೇಟ್ ಆಗಿರ್ತಕ್ಕಂತಹ ನಮ್ಮ ಡಾಕ್ಟರ್ ಮಂಜುನಾಥ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಅನಸೂಯಕ್ಕನವರು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ವಿಶೇಷವಾಗಿ ಅವರ ಒಂದು ಪರವಾಗಿ ನಾವೆಲ್ಲರೂ ಸೇರಿ, ಆನೇಕಲ್ಲಿನ ಜನತೆ ಎಲ್ಲರೂ ಸೇರಿ, ನಮ್ಮ ಭಾಜಪಾದ ಎಲ್ಲ ಕಾರ್ಯಕರ್ತರು ಒಳಗೊಂಡು ಸ್ವಾಮಿಯ ಒಂದು ಆರಾಧನೆಯನ್ನು ಮಾಡಿದ್ವಿ.
ಆದರೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕಮಲದ ಗುರುತಿಗೆ, ವಿಶೇಷವಾಗಿ ಕಮಲದ ಗುರುತಿಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅಣ್ಣ ತಮ್ಮಂದರು ಎದುರ್ಕೊಂಡಿದ್ದಾರೆ. ಅದಕ್ಕೆ ಇನ್ನೊಬ್ಬ ಡೆಮ್ಮಿ ಕ್ಯಾಂಡಿಡೇಟನ್ನು ಡಾಕ್ಟರ್ ಚ ಮಂಜುನಾಥ ಸಿ ಎನ್ ಮಂಜುನಾಥ್ ಅನ್ನೋರನ್ನ ತಯಾರು ಮಾಡಿದ್ದಾರೆ. ಆ ಹೆಸರುಗಳು ಕನ್ಫ್ಯೂಸ್ ಮಾಡ್ಬೇಕಂತ. ಯಾವ ಕನ್ಫ್ಯೂಸ್ ಆದರೂ ದೇಶದ ಭಕ್ತರು ಯಾವತ್ತೂ ದೇಶದ ಭಕ್ತರಾಗಿರ್ತಾರೆ.
ಸ್ವಾಮಿದು ಆಶೀರ್ವಾದ ತಗೊಂಡಿದ್ದೀನಿ. ನಾನು ಮನಸ್ಪೂರ್ವಕವಾಗಿ ಒಂದು ನನ್ನ ಪ್ರಾರ್ಥನೆ ಸಲ್ಲಿಸಿದ್ದೀನಿ. ಇಲ್ಲಿ ಮುಂಚೆ ಹೇಗಿತ್ತಪ್ಪ ಅಂದರೆ, ಅವರು ಜಯದೇವದಲ್ಲಿ ನಿರ್ದೇಶಕರಾಗಿ ಕೂತಿದ್ದಾಗ ಜನರು ಬಂದು ಅವರನ್ನು ಭೇಟಿ ಮಾಡಿ ಅವ್ರ ಸಮಸ್ಯೆಗಳನ್ನು ಕೇಳಿ ಒಂದು ಪರಿಹಾರ ತಗೊಂಡು ಹೋಗ್ತಿದ್ರು. ಆದರೆ ಈಗ ಅದು ಬದಲಾವಣೆ ಆಗಿದೆ. ಜನರ ಹತ್ರನೇ ಡಾಕ್ಟ್ರು ಹೋಗ್ತಿದ್ದಾರೆ. ಅವರಿಗೆ ಏನು ಬೇಕೋ ಆ ಸಮಸ್ಯೆಗೆ ಪರಿಹಾರ ಕೊಡೋಕೆ ಹತ್ರಕ್ಕೆ ಬರ್ತಿದ್ದಾರೆ. ಇಷ್ಟು.
ದಯವಿಟ್ಟು ಸ್ವಾಮಿ, ಅವ್ರ ಹತ್ರ ದುಡ್ಡಿಲ್ಲ, ದಯಮಾಡಿ ಅವರ ಜೀವನ ಉಳಿಸ್ಬೇಕು ಅಂತ ಹೇಳಿದಾಗ ಯಾವುದೇ ಆತಂಕ ಒಳಪಡದೆ ಆ ಒಳರೋಗಿಗಳನ್ನು ಅವರನ್ನು ಸೇರಿಸಿಕೊಂಡು ಸುಮಾರು ನನ್ನ ಪರವಾಗಿ ಮೂವತ್ತು ಜನರ ಹೃದಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಯಶಸ್ವಿಗೊಳಿಸಿದ್ದಾರೆ. ಆ ಮೂವತ್ತು ಜನ ರೋಗಿಗಳನ್ನು ಕರೆದುಕೊಂಡು ನಾನು ಆನೇಕಲ್ ತಾಲೂಕಿನಾದ್ಯಂತ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಮತವನ್ನು ಕೇಳ್ತೀನಿ.
ಸಿಂಹರಾಶೋ ಜಾತಸ್ಯ ಕನ್ಯಾ ರಾಶೋ ಜಾತಸ್ಯ ಮಂಜುನಾಥ ಧರ್ಮಕಾಂತಾನಾಂ ಹರಿದ್ರಾ ನಕ್ಷತ್ರ ಮಿಥುನ ರಾಶೋ ಜಾತಸ್ಯ ಅನ್ಸೂಯನಂ ರೋಹಿಣಿ ನಕ್ಷತ್ರ ವೃಷಭ ಜಾತಸ್ಯ ಸಾತ್ವಿಕಸ್ಯ ಆಶ್ಲೇಷ ನಕ್ಷತ್ರ ಕರ್ಕಾಟಕಸ್ಯ ಅಮೃತನಂತ್ಯಹಂ ಸಕುಟುಂಬಾನಾಂ ಪ್ರಾರ್ಥನೆ ಮಾಡ್ಕೊಳ್ಳಿ. ಭಗವಂತನ ಆಯುಷ್ ಆರೋಗ್ಯ ಕೊಟ್ಟು ನೀವು ಅನ್ಕೊಂಡಿದ್ದ ಕೆಲಸಗಳೆಲ್ಲ ಸುಲಭ ಸುಭಿಕ್ಷವಾಗಿ ಮಾಡಿಕೊಡು ಅಂತೇಳಿ ಪರಮಾತ್ಮನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾ ಕುಟುಂಬಾನಾಂ ಸ್ಥೈರ್ಯ ವಿಜಯ ವೀರ್ಯಾಯುರಾರೋಗ್ಯೈಶ್ವರ್ಯ ವಿದ್ಯರ್ಥಸ್ಯ ಯಜಮಾನ್ಯಸ್ಯ ಗೋತ್ರಸ್ಯ ಗೋತ್ರ ಹೇಳಿ ಆಲಿ ಗೋತ್ರಸ್ಯ ಗೋಪಾಲಸ್ಯ ಶಾಂತಾನಂ ಯಹಂ ಸಕುಟುಂಬಾನಾಂ ಫಲಸಿದ್ಧ್ಯರ್ಥಂ ಶ್ರೀ ಶ್ರೀಶ್ಚರಸ್ವಾಮಿ ದೇವತಾ ಧನಾಯ ನಾಮ ಧನ ಆಭರಣದಾನಾಯ ನಾಮ ಪ್ರಕೃತ್ಯಾಯ ನಾಮ ಮಂದಾಯ ನಾಮ ಮಂಗಲೇಶಾಯ ನಾಮ ಮಂದವಿ ನಾಮ ಆಯುಷ್ಕಾರಕಾಯ ನಾಮ ಜ್ಯೇಷ್ಠಾಪತ್ನಿ ನಾಮ ಶ್ರೇಷ್ಠಾಯ ನಾಮ ಅಮಿತವರ್ತಿ ನಾಮ ಕಷ್ಟಕರದೋಷ ಆಯುಷ್ಕಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನೋ ಸೂರ್ಯಃ ಪ್ರಚೋದಯಾತ್. ಪ್ರಾಣಂ ದದಾತಿ ಮನುಷ್ಯಾಕಾರೇತೆ ಏಕದಾ ಬ್ರಹ್ಮಣೋಪಹರತೆ. ಆವೃತ ಕರ್ಪೂರಮಂಗಳಾಜನಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾನುಗ್ರಹಂ. ರೋಚನೋ ರೋಚಮಾನಸ್ಯ ಶೋಭನಃ ಶೋಭಮಾನಸ್ಯ ಕಲ್ಯಾಣಃ ಧನಂ ಧಾನ್ಯಂ ಭೋಗೀತಿಲಾಭಂ ಶತಸಂವತ್ಸರಂ ದೀರ್ಘವಾಯು. ನಮೋಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಸ್ಯ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸರ್ವರಾಜಾನುಕೂಲತ ಪ್ರಾಪ್ತಿರಸ್ತು ಮನೋವಾಂಛತ ಫಲಸಿದ್ಧಿರಸ್ತು. ಇಷ್ಟದೇವತಾ ಕುಲದೇವತಾ ಸಂಪೂರ್ಣ ಅನುಗ್ರಹ ಫಲಪ್ರಸಾದ ಸಿದ್ಧಿರಸ್ತು. ಸಮಸ್ತ
ಭೂತೆ ಯಾತೆ ಗ್ರಸ್ತೆ ಕಲೇಬರೆ ಔಷಧೀಯಾಂತೆ ವೈದ್ಯನಾರಾಯಣೋ ಹರಿಃ.
ಮೂಲಕ್ಕೆ ಬೇಕಂತ ನಮಗೆ ಆಯುಷ್ ಜಾಸ್ತಿ ಕೊಟ್ಟಿದ್ದಾರೆ ಜನಗಳಿಗೆ. ಹಾಗಾಗಿ ಇನ್ನಷ್ಟು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಗ್ರಾಮಾಂತರ ಪ್ರದೇಶಕ್ಕೆ ಜನಗಳಿಗೆ ಸ್ವಲ್ಪ ಆಯುಷ್ ಜೊತೆಯಲ್ಲಿ ಬುದ್ಧಿ ವಿವೇಕವನ್ನು ಕಲಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ನಾವು. ಹಾಗಾಗಿ ನಿಮ್ಗೆಲ್ಲರ ಕುಟುಂಬಕ್ಕೂ ಶ್ರೇಯಸ್ಸು, ಆಯುಷ್, ಆರೋಗ್ಯ ಕೊಡಲಿ ಪ್ರಾರ್ಥನೆ ಮಾಡ್ತೀವಿ. ಸ್ವಲ್ಪ ಬದಲಾವಣೆಗಳು ತರಲಿ ನಮ್ಮ ಗ್ರಾಮಾಂತರದಲ್ಲಿ ಅಂತೇಳಿ ನಮಗೂ ಬಹಳ ಆಸೆ ಇದೆ. ಕೊಡಪ್ಪ.
ನಿಮ್ಮ ಆಶೀರ್ವಾದ ಸದಾ ಕಾಲ.
ಕೀರ್ತಿಲಾಭಂ ಶತ ಸಂವತ್ಸರಂ ದೀರ್ಘಮಾಯು. ಅದೇ ವೃದ್ಧರಸ್ತು ಬಿಳ್ಳ ಬಿಡದೆ ಬಿಡದೆ ಬೀಳ್ಸ್ಕೋಬೇಡಿ. ಆಚೆ ಹಾಕ್ತೀರಾ? ಹೂಗಡ್ಡೆ ಇಟ್ಕೊ.
ಈ ಒಂದು ಶನಿಮಹಾತ್ಮ ದೇವಸ್ಥಾನದಲ್ಲಿ ನಮ್ಮ ಅನಸೂಯಕ್ಕನವರು, ನಮ್ಮ ಡಾಕ್ಟರ್, ನಮ್ಮ ಕ್ಯಾಂಡಿಡೇಟ್ ಆಗಿರ್ತಕ್ಕಂತಹ ನಮ್ಮ ಡಾಕ್ಟರ್ ಮಂಜುನಾಥ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಅನಸೂಯಕ್ಕನವರು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ವಿಶೇಷವಾಗಿ ಅವರ ಒಂದು ಪರವಾಗಿ ನಾವೆಲ್ಲರೂ ಸೇರಿ, ಆನೇಕಲ್ಲಿನ ಜನತೆ ಎಲ್ಲರೂ ಸೇರಿ, ನಮ್ಮ ಭಾಜಪಾದ ಎಲ್ಲ ಕಾರ್ಯಕರ್ತರು ಒಳಗೊಂಡು ಸ್ವಾಮಿಯ ಒಂದು ಆರಾಧನೆಯನ್ನು ಮಾಡಿದ್ವಿ. ಅವರು ಈ ಒಂದು ಕ್ಷೇತ್ರದಲ್ಲಿ, ಗ್ರಾಮಾಂತರ ಕ್ಷೇತ್ರದಲ್ಲಿ ಅತ್ಯಂತ ಜಯಭೇರಿಯುತವಾಗಿ ಅವರು ಮುಂದೆ ಬರಬೇಕು, ಜಯಶೀಲರಾಗಬೇಕು ಅಂತೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಹರಕೆಯಿಂದ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಮ್ಮ ಆನೇಕಲ್ ಘಟಕದ ಪರವಾಗಿ ನಾನು ಅವರಿಗೆ ಶುಭವನ್ನು ಕೋರ್ತಾ ಇದ್ದೇನೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವ ರೀತಿ ಇದೆ ಒಂದು ಇದು ಎಲೆಕ್ಷನ್ ಎಲ್ಲ?
ಅಲ್ಲ, ಈಗ ನಾವು ಜೆ ಡಿ ಎಸ್ನವರು ಮತ್ತು ನಾವು ಬಿ ಜೆ ಪಿಯವರು ಒಟ್ಟಿಗಿರೋದ್ರಿಂದ ಜೈಬೇರಿ ಬಾರಿಸ್ತೀವಿ ಅಂತೇಳಿ ನಂಬಿಕೆ ನಮಗೆ ಅಲ್ಲಿದೆ.
ಕಾಂಗ್ರೆಸ್ ಅವರು ಹಾಗೆ ಹೇಳ್ತಿದ್ದಾರೆ.
ಕಾಂಗ್ರೆಸ್ ಅವ್ರಿಗೆ ಈಗ ಆಲ್ರೆಡಿ ಗೊತ್ತಾಗಿದೆ, ಭಯ ಶುರುವಾಗಿದೆ. ಯಾಕಂದರೆ ಎಲ್ಲ ಒಟ್ಟಿಗೆ ನಾವು ಇರೋದ್ರಿಂದ ಮೊದಲೇ ಆಲ್ರೆಡಿ ನಾವು ಬಿ ಜೆ ಪಿ ಇದು ಬೆಲ್ಟ್ ಅಂತಲೇ ಕರೀತಾರೆ. ಈ ಸರಿ ನಾವು ಬಿ ಜೆ ಪಿಯಿಂದನೇ ಗೆಲ್ತೀವಿ ಅಂತೇಳೋ ಭರವಸೆ ನಾನು ಕೊಡ್ತಾ ಇದ್ದೀನಿ.
ವಿಶೇಷವಾದ ಶನೇಶ್ವರ ಸ್ವಾಮಿಯ ದರ್ಶನಕ್ಕೆ ನನಗೂ ಗೋಪಾಲಕೃಷ್ಣ ಅವರು ಎಲ್ಲರೂ ಸೇರಿ ಕರೆದಿದ್ರು, ಬಂದಿದ್ದೆ. ಸ್ವಾಮಿದು ಆಶೀರ್ವಾದ ತಗೊಂಡಿದ್ದೀನಿ. ನಾನು ಮನಸ್ಪೂರ್ವಕವಾಗಿ ಒಂದು ನನ್ನ ಪ್ರಾರ್ಥನೆ ಸಲ್ಲಿಸಿದ್ದೀನಿ ಇಲ್ಲಿ. ನಿಮಗೆ ಹೇಳಬೇಕು ಅಂದರೆ ಡಾಕ್ಟ್ರನ್ನ ರಾಜಕೀಯಕ್ಕೆ ಬರಬೇಕು ಅನ್ನೋದು ನನಗೂ ಇರಲಿಲ್ಲ, ಅವ್ರ ಮನಸ್ಸಿನಲ್ಲೂ ಇರಲಿಲ್ಲ. ಆದರೆ ಇದು ದೈವ ಇಚ್ಛೆನೋ ಏನೋ ಗೊತ್ತಿಲ್ಲ, ಕುಮಾರಣ್ಣ ಅವರುವೆ ಮತ್ತು ಅಮಿತ್ ಶಾಜಿಯವರು ಅವರಿಬ್ಬರ ಮನಸ್ಸಿನಂತೆ ನಾವೆಲ್ಲ ಒಪ್ಪಿದ್ದೀವಿ. ಈಗ ಅವರಿಬ್ಬರು ಇವ್ರು ನಿಲ್ಲಿಸಲೇಬೇಕು ಇಲ್ಲಿ ಅಂತ ಹೇಳಿ ಪಣ ತೊಟ್ಟು ನಿಲ್ಲಿಸ್ದಂಗಿದೆ. ನಾವಿಬ್ಬರೂ ಒಪ್ಪಿರಲಿಲ್ಲ, ಅವರಿಬ್ಬರೂ ಸೇರಿಸೇ ಒಪ್ಪಿದ್ದಾರೆ, ಒಪ್ಸಿದ್ದಾರೆ. ಈಗ ನಾನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಈಗ ಡಾಕ್ಟ್ರಿಗೆ ಒಂದು ಒಳ್ಳೆ ರೀತಿಲಿ ಜಯ ಸಿಗಬೇಕು ಅಂತ ಅನ್ನೋದು ನನ್ನ ಮನಸ್ಸಿನಲ್ಲಿ ಭಾವನೆ ಇದೆ. ಮುಂಚೆ ಹೇಗಿತ್ತಪ್ಪ ಅಂದರೆ ಅವರು ಜಯದೇವದಲ್ಲಿ ನಿರ್ದೇಶಕರಾಗಿ ಕೂತಿದ್ದಾಗ ಜನರು ಬಂದು ಅವರನ್ನು ಭೇಟಿ ಮಾಡಿ ಅವ್ರ ಸಮಸ್ಯೆಗಳನ್ನು ಕೇಳಿ ಒಂದು ಪರಿಹಾರ ತಗೊಂಡು ಹೋಗ್ತಿದ್ರು. ಆದರೆ ಈಗ ಅದು ಬದಲಾವಣೆ ಆಗಿದೆ. ಜನರ ಹತ್ರನೇ ಡಾಕ್ಟ್ರು ಹೋಗ್ತಿದ್ದಾರೆ. ಅವರಿಗೆ ಏನು ಬೇಕೋ ಆ ಸಮಸ್ಯೆಗೆ ಪರಿಹಾರ ಕೊಡೋಕೆ ಹತ್ರಕ್ಕೆ ಬರ್ತಿದ್ದಾರೆ. ಇಷ್ಟು ದಿವಸ ಜನ ಅಲ್ಲಿಗೆ ಹೋದರು, ಆದರೆ ಈಗ ದೈವಿಚ್ಛೆ ಜನದ ಹತ್ರಕ್ಕೆ ಡಾಕ್ಟ್ರನ್ನ ಹೋಗಂಗೆ ಮಾಡಿದೆ.
ನೀವು ಸಾಕಷ್ಟು ಕಡೆ ಓಡಾಟ ಮಾಡಿದ್ರಿ, ಮತದಾರರ ಒಂದು ಒಲವು ಯಾವ ರೀತಿ ಇದೆ?
ನಾನು ಇವತ್ತಷ್ಟೇ ಬಂದಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಅದು ನಿಮಗೆ ಹೆಚ್ಚಿನ ರೀತಿಲಿ ಗೊತ್ತಿರುತ್ತೆ ಅನಿಸುತ್ತೆ. ಆದರೆ ಡಾಕ್ಟ್ರಾಗಿ ತುಂಬ ಜನದ ಮನಸ್ಸಿನಲ್ಲಿ ಅವರಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ಯಾಕೆಂದರೆ ಅವರಿಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ನೋಡಿ ನನಗದೊಂದು ಮನಸ್ಸಿಗೆ ಅನುಭವ ಆಗಿದೆ. ಡಾಕ್ಟ್ರು ವಿಶೇಷವಾಗಿ ಇಡೀ ರಾಜ್ಯದ ಜನತೆ ಅದು ಒಂದು ಪ್ರೀತಿನ ಗಳಿಸಿದ್ದಾರೆ ಅನ್ನೋದೊಂದು ಹೇಳಬಲ್ಲೆ ನಾನು. ಈಗ ರಾಜಕೀಯಕ್ಕೆ ಬಂದ ಮೇಲೆ ಅದನ್ನು ಮುಂದಿನ ದಿನದಲ್ಲಿ ಬೆಳವಣಿಗೆಯಲ್ಲಿ ಹೇಳ್ಬೋದು ಹೊರತು ಈಗಷ್ಟೇ ಪ್ರಾರಂಭ ಆಗಿದೆ. ಆದರೆ ಒಳ್ಳೆ ರೀತಿಯಲ್ಲಿ ಜನರು ಅವರನ್ನು ಆದರಿಸ್ತಿದ್ದಾರೆ, ಅದನ್ನು ನೋಡ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ.
ಕ್ಷೇತ್ರದ ಜನ ಡಾಕ್ಟರ್ ಕೈ ಹಿಡಿತಾರೆ ಅಂತ ಹೇಳ್ತೀರಿ.
ಅವ್ರು ಕೈ ಹಿಡಿತಾರೆ ಅನ್ನೋದಕ್ಕೋಸ್ಕರನೇ ಅಮಿತ್ ಶಾಜಿ ಅವರು ಅದು ಮನಸ್ಸು ಮಾಡಿರೋದು ಅಂತ ನಾನು ಹೇಳ್ತೀನಿ. ಇಲ್ಲಿ ಇಲ್ಲಿ ಏನಾಗಿದೆ ಅಂದರೆ ಎರಡೂ ಪಕ್ಷಗಳು ಸೇರಿದೆ, ಒಂದು ಜೆ ಡಿ ಎಸ್ಸು, ಇನ್ನೊಂದು ಬಿ ಜೆ ಪಿ, ಎರಡೂ ಇದೆ. ಒಂದು ಕಡೆ ಅಮಿತ್ ಶಾಜಿ ಇದ್ದಾರೆ, ಒಂದು ಕಡೆ ಕುಮಾರಣ್ಣ ಇದ್ದಾರೆ. ಅದಕ್ಕಿಂತ ಮುಂಚೆ ಹಿರಿಯರಾದ ದೇವೇಗೌಡರು ಮಾಡಿರೋಂಥ ಸಾಧನೆಯೂ ಇದೆ ಇಲ್ಲಿ ಅಂತ ಅಂದ್ಕೊಂಡಿರ್ತೀನಿ.
ಅಲ್ಲ, ಈ ಹಿಂದೆ ಕಳೆದ ಬಾರಿ ಎರಡು ಸಲ ಎರಡು ಬಾರಿ ಕಾಂಗ್ರೆಸ್ ಗೆಲುವು ಸಾಧಿಸಿದೆ. ಇದು ಮೂರನೇ ಬಾರಿ ಅವರು ಗೆಲುವು ನಿರೀಕ್ಷೆಯಲ್ಲಿದ್ದಾರೆ.
ಹೋದ ಸರಿದು ಅವರಿಗೆ ಬಹುಶಃ ನೆನ್ಪು ಮಾಡಿಕೊಡ್ತೀನಿ. ಅವಾಗ ಅವ್ರೊಬ್ಬರದೇ ಅಲ್ಲ, ಅದ್ರ ಜೊತೆಗೆ ಇನ್ನೊಬ್ರದ್ದು ಇತ್ತು ಅನ್ನೋದು ಅವ್ರಿಗೆ ನೆನಪಲ್ಲಿದ್ದರೂ ಒಳ್ಳೆಯದು ಅಷ್ಟೆ.
ಅದು ಸಹಾಯ ಮಾಡ್ತು ಅಂತ ಹೇಳಿದ್ನ ಹೊರತು ಪೂರ್ತಿ ಅದೇ ಅಂತ ಹೇಳಲಿಲ್ಲ ನಾನು. ಅದು ಜೊತೆಲಿತ್ತು ಅನ್ನೋದನ್ನು ನೆನಪು ಮಾಡ್ತೀನಿ ಎಂದೆ. ಖಂಡಿತ ಹೌದು, ಖಂಡಿತ.
ಅಂತ ಒಬ್ಬ ಅಭ್ಯರ್ಥಿಯನ್ನು ನಮ್ಮ ಬಿ ಜೆ ಪಿ ನಾಯಕರು ವರಿಷ್ಠರು ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೇನೆ. ಮೊದಲಿಗೆ ಹೇಳಬೇಕಾದ್ರೆ ನಾನು ಆನೇಕಲ್ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದೇ ನಾರಾಯಣ ಸ್ವಾಮಿ ಅವರ ಅಧಿಕಾರಾವಧಿಯಲ್ಲಿ ಹೌಸ್ ಕೀಪಿಂಗ್ ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾಗ ತಮಿಳುನಾಡು ಸುತ್ತಮುತ್ತಿನ ಎಲ್ಲ ಹೊರರೋಗಿಗಳು ಇಲ್ಲಿ ಬಂದು ಆಸ್ಪತ್ರೆಯಲ್ಲಿ ಒಳರೋಗಿಗಳಾಗಿ ಇರ್ತಾಯಿದ್ರು. ಅವರಿಗೆ ಅನೇಕ ಸಮಸ್ಯೆ ಹೃದಯ ಕಾಯಿಲೆ ಕಾಯಿಲೆಗಳು ಸ್ಟಾರ್ಟ್ ಆದಾಗ ಯಾವುದೇ ದಾಖಲಾತಿಗಳಿಲ್ಲದೆ ನಾನು ತಗೊಂಡೋಗಿ ಏನು ನಾ ಇದು ಜಯದೇವ ಹಾಸ್ಪಿಟ್ಲಲ್ಲಿ ಸೇರಿಸಿದಾಗ ಅವರು ಒಂದೇ ಒಂದು ಮಾತು ಹೇಳ್ತಾ ಇದ್ದಿದ್ದು, ಇವರಿಗೆ ರೆಕಾರ್ಡು ಕಾನೂನು ತೊಡಕಾಗ್ತದೆ, ದಯವಿಟ್ಟು ಅವ್ರು ದುಡ್ಡು ಕಟ್ಟಬೇಕು ಅಂತ ಹೇಳಿದಾಗ, ದಯವಿಟ್ಟು ಸ್ವಾಮಿ ಅವ್ರ ಹತ್ರ ದುಡ್ಡಿಲ್ಲ, ದಯಮಾಡಿ ಅವರ ಜೀವನ ಉಳಿಸ್ಬೇಕು ಅಂತ ಹೇಳಿದಾಗ ಯಾವುದೇ ಆತಂಕ ಒಳಪಡದೆ ಆ ಒಳರೋಗಿಗಳನ್ನು ಅವರನ್ನು ಸೇರಿಸಿಕೊಂಡು ಸುಮಾರು ನನ್ನ ಪರವಾಗಿ ಮೂವತ್ತು ಜನರ ಹೃದಯ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಯಶಸ್ವಿಗೊಳಿಸಿದ್ದಾರೆ. ಆ ಮೂವತ್ತು ಜನ ರೋಗಿಗಳನ್ನು ಕರೆದುಕೊಂಡು ನಾನು ಆನೇಕಲ್ ತಾಲೂಕಿನಾದ್ಯಂತ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಮತವನ್ನು ಕೇಳ್ತೀನಿ. ಆ ನಿಟ್ಟಿನಲ್ಲಿ ಒಂದು ಒಂದು ಉತ್ತಮವಾದ ಕ್ಯಾ ಒಂದು ಅಭ್ಯರ್ಥಿಯನ್ನು ನಮಗೆ ಕೊಟ್ಟಿದ್ದಾರೆ. ನಾವು ಬಿ ಜೆ ಪಿಗೆ ಚಿರಋಣಿಯಾಗಿರುತ್ತೆ ಹೇಳ್ತೀವಿ ಅಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತಿನ ದಿವಸ ನಮ್ಮ ಆನೇಕಲ್ ತಾಲೂಕು ಹಾಗೂ ಗ್ರಾಮಾಂತರ ನಮ್ಮ ಡಾಕ್ಟರ್ ಮಂಜುನಾಥ್ ಅವರ ಮಿಸಸ್ ಇಲ್ಲಿ ಶನಿಮಹಾತ್ಮ ದೇವಸ್ಥಾನದಲ್ಲಿ ಆಶೀರ್ವಾದ ಪಡೆದು ನಮ್ಮ ಡಾಕ್ಟರ್ ಮಂಜುನಾಥ್ ಅವರಿಗೆ ದೇವರ ಆಶೀರ್ವಾದ ಸಿಗಲಿ ಅಂತ ದೇವ್ರನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಮ್ಮ ಇಡೀ ದೇಶದಲ್ಲೇ ನಮ್ಮ ಮೋದಿಜಿ ಅವರು ಕಂಡ ಕನಸು ಹಾಗೂ ವಾಜಪೇಯಿ ಅವರ ಕಂಡ ಕನಸು ನನಸು ಮಾಡಲು ನಮ್ಮ ಒಂದು ಒಳ್ಳೆಯ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಇವತ್ತು ನಮ್ಮ ಎಂ ಪಿ ಎಲೆಕ್ಷನಲ್ಲಿ ನಿಲ್ಲಿಸಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಸುಮಾರು ನಮ್ಮ ಗ್ರಾಮದ ಗ್ರಾಮಾಂತರದಲ್ಲಿ ಇರೋಂಥ ಎಲ್ಲ ಬಡ ಜನಗಳಿಗೂ ಗೊತ್ತಿ ಗೊತ್ತಿರೋಂಥ ಮನುಷ್ಯ. ಅವರಿಗೆ ನಾವು ಮತ ನೀಡಿ ಗೆಲ್ಲಿಸ್ಬೇಕಂತ ಎಲ್ಲ ಜನಗಳಲ್ಲಿ ಪ್ರಾರ್ಥನೆ ಮಾಡ್ಕೊತ ನಾನು ಈ ಸರಿ ಸರಿ ಮಹಾತ್ಮ ದೇವರಲ್ಲಿ ಪ್ರಾರ್ಥಿಸುತ್ತಾ ನಾವು ಎಲ್ಲರೂ ಸೇರಿ ಒಗ್ಗೂಡಿ ಅವರನ್ನು ಗೆಲ್ಸ್ಕೊಳೋಣ ಅಂತ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಅವರ ಗೆಲುವು ದೇಶದ ಗೆಲುವಾಗಬೇಕು, ನರೇಂದ್ರ ಮೋದಿಯವರ ಗೆಲುವಾಗಬೇಕು, ದೇಶದ ಸಂಪತ್ತಿನ ಗೆಲುವಾಗಬೇಕು, ದೇಶದ ಪ್ರಜಾಪ್ರಭುತ್ವದ ಗೆಲುವಾಗಬೇಕು. ಕೆಲವರು ರಾಜಕಾರಣ ಮಾಡತಕ್ಕಂಥವರು ಬೇರೆ ಇದ್ದಾರೆ, ಅವರು ಏನೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಆದರೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಕಮಲದ ಗುರುತಿಗೆ, ವಿಶೇಷವಾಗಿ ಕಮಲದ ಗುರುತಿಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅಣ್ಣ ತಮ್ಮಂದರು ಎದುರ್ಕೊಂಡಿದ್ದಾರೆ. ಅದಕ್ಕೆ ಇನ್ನೊಬ್ಬ ಡೆಮ್ಮಿ ಕ್ಯಾಂಡಿಡೇಟನ್ನು ಡಾಕ್ಟರ್ ಚ ಮಂಜುನಾಥ ಸಿ ಎನ್ ಮಂಜುನಾಥ್ ಅನ್ನೋರನ್ನ ತಯಾರು ಮಾಡಿದ್ದಾರೆ. ಆ ಹೆಸರುಗಳು ಕನ್ಫ್ಯೂಸ್ ಮಾಡ್ಬೇಕಂತ. ಯಾವ ಕನ್ಫ್ಯೂಸ್ ಆದರೂ ದೇಶದ ಭಕ್ತರು ಯಾವತ್ತೂ ದೇಶದ ಭಕ್ತರಾಗಿರ್ತಾರೆ. ದೇಶದ ಭಕ್ತರು ಬಿ ಜೆ ಪಿಗೆ ಗುರುತಿಗೆ ಹಾಕೋದು, ಕಮಲದ ಗುರುತನ್ನು ನೋಡಿ ಮತ ಚಲಾಯಿಸಬೇಕಾಗ್ತದೆ. ಅಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಂತ ಒಬ್ಬರಲ್ಲ, ಇನ್ನು ಹತ್ತು ಜನ ಬಂದರೂ ನಮ್ಗೆ ಗುರುತು ಒಂದೇನೆ, ಈ ಗುರುತು ಯಾರು ತಗೊಳಕ್ಕಾಗಲ್ಲ. ಸಿ ಎನ್ ಮಂಜುನಾಥ್ ಅಂತವ್ರು ಹತ್ತು ಜನ ಹೆಸರುಗಳು ಬಂದ್ರೂ ಕಮಲದ ಗುರುತು ಒಂದೇ. ಆದ್ರಿಂದ ಈ ಬಾರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಜನಕ್ಕೆ ಅಭಿಮಾ ಅಭಿಮಾನದಿಂದ ಮನವಿ ಮಾಡ್ಕೊಳ್ತೇವೆ. ಇವತ್ತು ಬಾಬಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನೇರವಾಗಿ ಕಾಂಗ್ರೆಸ್ಸನ್ನು ಉರಿಯುವ ಮನೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನಾನು ಇವತ್ತು ಜನರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ದಲಿತ ಸಮಾಜ ಇವತ್ತು ಎಲ್ಲೋ ಒಂದು ಕಡೆ ಬಿ ಜೆ ಪಿಯನ್ನು ಒಪ್ಪಾಡ್ರಿ ಒಪ್ಪಾಡ್ರಿ ಅಂತೇಳಿ ಕಾಂಗ್ರೆಸ್ ಅವರು ಯಾವಾಗೂ ಚಿತಾವಣೆ ಮಾಡ್ತಾನೆ ಇರ್ತಾರೆ. ಕಾಂಗ್ರೆಸ್ ಅವ್ರ ಚಿತಾವಣೆಯನ್ನು ನಂಬುದೆ ಕಾಂಗ್ರೆಸ್ ಅವ್ರು ಮಾಡ್ತಕ್ಕಂಥ ಮೋಸದಾಟವನ್ನು ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾಗೆ ಕಾಂಗ್ರೆಸ್ ಉರಿಯುವ ಮನೆಯನ್ನು ದೂರ ಉಳ್ಕೊಂಡು ಇವತ್ತು ದಲಿತ ಸಮಾಜ ಸಂಪೂರ್ಣವಾಗಿ ಬಿ ಜೆ ಪಿಗೆ ಓಟ್ ಹಾಕ್ತಾ ಇದ್ದಾರೆ. ಇಡೀ ರಾಷ್ಟ್ರನೇ ಇವತ್ತು ನರೇಂದ್ರ ಮೋದಿಯವ್ರನ್ನ ಇಡೀ ಪ್ರಪಂಚದಲ್ಲಿ ಒಂದಾಗಿ ಅದನ್ನು ಗುರು ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ದಲಿತ ಸಮಾಜ, ಯಾಕಂದರೆ ನಾನೊಬ್ಬ ಬಿ ಜೆ ಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಎಸ್ ಸಿ ಮೋರ್ಚಾ ಆಗಿದ್ದರಿಂದ ನಾನು ದಲಿತ ಸಮಾಜವನ್ನು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ತಂದು ಅದ್ರ ಜೊತೆ ಜೋಡಿಸ್ಕೊಳ್ಳೋಂಥ ಕೆಲಸ ಆಗ್ತಾಯಿದೆ. ಎಲ್ಲ ಕಡೆನೂ ಇವತ್ತು ದಲಿತರು ಪೂರ್ತಿ ಇರ್ತಕ್ಕಂಥದ್ದು ಬೆಂಬಲ ಇವತ್ತು ಭಾರತೀಯ ಜನತಾ ಪಕ್ಷ. ಅದರಲ್ಲಿ ದೇವೇಗೌಡರು, ಅವರ ಅಳಿಯ ಇವರು, ಆಮೇಲೆ ಮಂಜು ಡಾಕ್ಟರ್ ಮಂಜುನಾಥ್ ಅವರು ಭಾಳ ಒಳ್ಳೆ ಹೃದಯ ಚಿಕಿತ್ಸಕರಾಗಿ ಕೆಲಸ ಮಾಡಿದಂಥವ್ರು. ರಾಜಕಾರಣ ಗೊತ್ತಿಲ್ಲ, ಮೋಸ ಗೊತ್ತಿಲ್ಲ, ಜನರಿಗೆ ಯಾಮರ್ಸೋದು ಗೊತ್ತಿಲ್ಲ. ಆದರೆ ಕೆಲವರು ಯಾಮರ್ಸೋಂಥ ಜನರು ಇವತ್ತು ಮೋಸದಿಂದ ಗೆಲ್ಲಂಥ ಆಟಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಗಳು ವಿಫಲ ಆಗಲೇಬೇಕು. ಇವತ್ತು ಜ ಸತ್ಯಕ್ಕೆ ಜಯ ಸಿಗಬೇಕು ಅಂದರೆ ಇವತ್ತು ಡಾಕ್ಟರ್ ಮಂಜುನಾಥ್ ಅವರು ಗೆಲ್ಲಬೇಕು. ಆ ಗೆಲುವು ದೇಶದ ಗೆಲುವಾಗ್ತದೆ. ದೇಶದ ಗೆಲುವು ಇಡೀ ಪ್ರಪಂಚಕ್ಕೆ ನಂಬರ್ ಒನ್ ದೇಶ ಆಗಿ ಇವತ್ತು ವಿಶ್ವಗುರುವಾಗಿ ಪ್ರ ಪರಿವರ್ತನೆ ಆಗ್ತದೆ. ನರೇಂದ್ರ ಮೋದಿ ಅಂತ ನಾಯಕರು ಈ ದೇಶದಲ್ಲಿ ಮತ್ತೊಬ್ಬರು ಯಾರು ಹುಟ್ಟಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವ್ರ ಕೈ ಬಲಪಡಿಸ್ಬೇಕು, ದೇಶದ ಬಲ ಆಗ್ತದೆ, ನಮ್ಮ ಆನೇಕಲ್ ತಾಲೂಕಿನ ಬಲ ಆಗ್ತದೆ. ದಲಿತರ ಕಾಲೋನಿಗಳಲ್ಲಿ ಇರ್ತಕ್ಕಂಥ ದಲಿತರು ಇವತ್ತು ಸಮಾಜದ ಬದುಕನ್ನು ನಿರ್ವಹಣೆ ಮಾಡೋದಕ್ಕೆ ಪ್ರಾಮಾಣಿಕವಾಗಿ ಬದುಕುವಂಥ ಕೆಲಸಗಳಾಗೋದಕ್ಕೆ ಸಾಕ್ಷಿ ಆಗ್ತದೆ. ಈ ಸಂದರ್ಭ ಹೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲವನ್ನು ಕೊಡಬೇಕು. ಕಮಲದ ಗುರುತಿಗೆ ಮತ ಚಲಾಯಿಸೋದ್ರ ಮುಖಾಂತರವಾಗಿ ಹೆಸರುಗಳನ್ನು ನಾವು ನೋಡೋದು ಬೇಡ, ಕಮಲದ ಗುರುತನ್ನು ನೋಡಿ ಓಟ್ ಹಾಕಬೇಕು ಈ ಬಾರಿ. ಯಾಕಂದರೆ ಕನ್ಫ್ಯೂಸ್ ಮಾಡೋದಂಥ ಆಟಗಳನ್ನು ಮತ್ತೆ ಆಡೋದಕ್ಕೆ ಬಿಡೋದು ಬೇಡ ಅಂತ ಹೇಳಿ ಈ ಸುಳ್ಳು ದಗ ಮೋಸಗಳಿಗೆ ಆಸ್ಪದ ಕೊಡ್ದಂಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ.